ರಾಜಶೇಖರ್ ಅವರು ತುಮಕೂರು ಗ್ರಾಮಾಂತರ ಜಿಲ್ಲೆಯಿಂದ ಬಂದಿದ್ದಾರೆ. ನಮ್ಮ ಸಂಘಟನೆಯ ಮುಖಂಡರು ಅವರು ಕೂಡ ಭಾಗಿಯಾಗಿದ್ದಾರೆ. ಇವರೆಲ್ಲರಿಗೂ ಪ್ರೀತಿಪೂರ್ವಕ ಸ್ವಾಗತ. ಮಾತೆಲ್ಲ ಗೊತ್ತಿರೋ ಹಾಗೆ ಇತ್ತೀಚೆಗೆ ಒಂದು ವಿದ್ಯಮಾನ ತುಂಬಾ ಸದ್ದನ್ನ ಮಾಡ್ತಾ ಇದೆ, ಅದು ಅಮಿತ್ ಶಾ ಮತ್ತು ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ವಿಚಾರ. ಸೊ ಈ ವಿಚಾರದಲ್ಲಿ ಮೊನ್ನೆ 2024 ಡಿಸೆಂಬರ್ ಕೊನೆ ತಿಂಗಳು ಡಿಸೆಂಬರ್ನಲ್ಲಿ ನಡೆದಂತ ಅಧಿವೇಶನದಲ್ಲಿ ಈ ಕೇಂದ್ರದ ಗೃಹ ಸಚಿವರಾದಂತಹ ಶ್ರೀ ಅಮಿತ್ ಶಾ ಅವರು ಬಾಬಾ ಸಾಹೇಬ್ರನ್ನ ಕುರಿತು ಒಂದು ಅವಹೇಳನಕರ ಹೇಳಿಕೆಯನ್ನ ದಾಖಲು ಮಾಡಿರ್ತಾರೆ. ಇದೊಂದು ರೀತಿ ದೊಡ್ಡ ಮಟ್ಟದ ಕುಚೋದ್ಯ ಕೂಡ. ಸೊ ಹಾಗಾಗಿ ಈ ವಿಚಾರ ಇವತ್ತು ದೊಡ್ಡ ಮಟ್ಟದಲ್ಲಿ ರಾಷ್ಟ್ರ ಮತ್ತು ರಾಜ್ಯ ಮಟ್ಟದಲ್ಲಿ ದೊಡ್ಡ ಪ್ರತಿಭಟನೆಯಾಗಿ ಎಲ್ಲ ಕಡೆ ಅಂದಿನಿಂದ ಇವತ್ತವರೆಗೂ ನಿಲ್ಲದೆ ದೊಡ್ಡ ಮಟ್ಟದಲ್ಲಿ ನಡೀತಾನೆ ಇದೆ. ಇದು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿಗಳು ಮತ್ತು ಅನುಯಾಯಿಗಳು ಇದ್ದಾರೆ, ಅವರೆಲ್ಲರ ಒಂದು ಆಕ್ರೋಶ ದೊಡ್ಡ ಮಟ್ಟದಲ್ಲಿ ಮುಗಿಲೆದ್ದು ಈ ಒಂದು ಪ್ರತಿಭಟನೆಗಳು ಹೊರಹೊಮ್ಮುತ್ತಾ ಇದೆ. ಸೊ ಈ ವಿಚಾರವಾಗಿ ನಮ್ಮ ಅಹಿಂದ ಸಂಘಟನೆ ಕರ್ನಾಟಕ, ಅಹಿಂದ ಮೀನ್ಸ್ ಅಲ್ಪಸಂಖ್ಯಾತ, ಹಿಂದುಳಿದ ಮತ್ತು ದಲಿತ ಪರ, ಈ ಮೂರು ಸಮುದಾಯಗಳ ಪರ ಇರ್ತಕ್ಕಂಥ ಒಂದು ಸಂಘಟನೆ. ಈ ಸಂಘಟನೆ ಈಗ ರಾಜ್ಯ ಮಟ್ಟದಲ್ಲಿ ಒಂದು ಪ್ರಬಲ ಸಂಘಟನೆಯಾಗಿ ಹೊರಹೊಮ್ಮಿದ್ದು, ಈ ಸಂಘಟನೆ ಕೂಡ ಈ ಒಂದು ವಿಚಾರವನ್ನ ಏನು ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರ ಬಗ್ಗೆ ಒಂದು ಕುಚೋದ್ಯದ ಮಾತನ್ನ ಅಂಬೇಡ್ಕರ್ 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 ಅಂತಕ್ಕಂಥದ್ದನ್ನ ಸದಾ ಜಪಿಸ್ತೀರಾ, ಇದೊಂದು ನಿಮ್ಗೆ ಪ್ಯಾಷನ್ ಆಗಿದೆ, ಇದನ್ನ ಬಿಟ್ಟು ನೀವು ದೇವರ ಹೆಸರನ್ನ ಹೇಳಿದ್ರೆ ನಿಮ್ಗೆ ಸ್ವರ್ಗಕ್ಕೆ ದಾರಿ ಸಿಗುತ್ತೆ ಅಂತಕ್ಕಂಥ ಒಂದು ಸದನದಲ್ಲಿ ದಾಖಲಾಗುವಂತ ಒಂದು ವಾಕ್ಯವನ್ನ ಮಂಡಿಸಿದ್ದಾರೆ. ಇದು ಈ ದೇಶದ ಕೋಟ್ಯಾಂತರ ಅಂಬೇಡ್ಕರ್ ಅಭಿಮಾನಿಗಳು ಮತ್ತು ಅಂಬೇಡ್ಕರ್ ವಿಚಾರಗಳನ್ನ ತಿಳ್ಕೊಂಡಿರ್ತಕ್ಕಂಥ ಎಷ್ಟೋ ಜನ ಇದನ್ನ ವಿರೋಧ ಮಾಡಿದ್ದಾರೆ. ಸದನದಲ್ಲಿ ಈ ಒಂದು ರೀತಿ ಮಾತಾಡ್ಲಿಕ್ಕೆ ಅಮಿತ್ ಶಾ ಅವರಿಗೆ ಅಂಬೇಡ್ಕರ್ ವಿಚಾರನೆ ಬೇಕಿತ್ತ, ಅಂಬೇಡ್ಕರ್ ಹೆಸರೇ ಬೇಕಿತ್ತ ಅಂತಕ್ಕಂಥದ್ದು ನನ್ನದೊಂದು ಪ್ರಶ್ನೆ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಈ ದೇಶದಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ. ಯಾರು ಯಾರನ್ನ ಬೇಕಾದ್ರೂ ಆರಾಧಿಸ್ಬೋದು, ಯಾರು ಯಾರನ್ನ ಬೇಕಾದ್ರೂ ಪ್ರೀತಿಸ್ಬೋದು. ಅದರಲ್ಲೂ ವಿಶೇಷವಾಗಿ ವಿಶ್ವರತ್ನ ಅನ್ಸ್ಕೊಂಡಿರ್ತಕ್ಕಂಥ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಏನು ಕೊಡುಗೆ ಕೊಟ್ಟಿದ್ದಾರೆ, ಅವ್ರ ಕೊಡುಗೆಯಿಂದ ಇವತ್ತು ಈ ಭಾರತ ದೇಶ ಯಾವ ಮಟ್ಟದಲ್ಲಿ ನಿಂತಿದೆ ಅಂತಕ್ಕಂಥ ಒಂದು ಸಾಮಾನ್ಯ ಪರಿಜ್ಞಾನ ಇಲ್ಲದೆ ಇರ್ತಕ್ಕಂಥ ಈ ಒಬ್ಬ ಅಮಿತ್ ಶಾ ಅಂತಕ್ಕಂಥ ವ್ಯಕ್ತಿ ಈ ದೇಶದ ಗೃಹ ಮಂತ್ರಿ ಆಗಿರ್ತಕ್ಕಂಥದ್ದೇ ಒಂದು ವಿಪರ್ಯಾಸ.
ತನ್ನ ರಾಜಕೀಯದ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಯಾರನ್ನ ಅಂದ್ರೆ ಅವರನ್ನ ಯಾವಾಗ ಅಂದ್ರೆ ಅವಾಗ ಕುಚೋದ್ಯ ಮಾಡ್ತಕ್ಕಂಥ ಒಂದು ಸಂಸ್ಕೃತಿ ಇದೆಯಲ್ಲ, ಇದು ತಲೆಮಾರುಗಳಿಂದ RSS ಮತ್ತು ಬಿಜೆಪಿಯಲ್ಲಿ ಬಂದಿರತಕ್ಕಂಥ ಒಂದು ಅಸ್ತ್ರ. ಇದನ್ನ ಸಮಯ ನೋಡಿ ಬಳಸ್ತಕ್ಕಂಥ ತಂತ್ರಗಾರಿಕೆಯನ್ನ ಈ ಬಿಜೆಪಿಯಲ್ಲಿ ರಾಷ್ಟ್ರ ಮಟ್ಟದ ನಾಯಕರು, ರಾಜ್ಯ ಮಟ್ಟದ ನಾಯಕರು ಇಬ್ರು ಕೂಡ ಬಳಸ್ಕೊಳ್ಳುವಂತ ಪ್ರಯತ್ನ ಮಾಡ್ತಾರೆ. ಬರೀ ಅಂಬೇಡ್ಕರ್ ಒಬ್ಬರದೇ ವಿಚಾರನೇ ಅಲ್ಲ, ಅಂಬೇಡ್ಕರ್ ಬರೆದಂತ ಸಂವಿಧಾನವೂ ಕೂಡ ತಗೊಂಡು ಇವರು ಕುಚೋದ್ಯ ಮಾಡುವಂತ ಕೆಲಸಗಳನ್ನ ಮಾಡ್ತಾ ಇರ್ತಕ್ಕಂಥದ್ದನ್ನ ತಾವೇ ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಎಷ್ಟೋ ದಾಖಲು ಮಾಡಿದ್ದೀರಿ, ಪ್ರಸಾರ ಮಾಡಿದ್ದೀರಿ. ಈ ರೀತಿ ಅವರು ಪದೇ ಪದೇ ಯಾವುದೋ ಒಂದು ಗಿಮಿಕ್ ಮಾಡುವಂತ ದೃಷ್ಟಿನಲ್ಲಿ ಈ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಮಹಾನಾಯಕರನ್ನ ಈ ರೀತಿ ಒಂದು ಕುಚೋದ್ಯದ ವಸ್ತುವನ್ನಾಗಿ ಬಳಸ್ಕೊಳ್ತಕ್ಕಂಥದ್ದು ಮಹಾ ಅಪರಾಧ. ಇಂಥ ವ್ಯಕ್ತಿ ನನ್ನ ಪ್ರಕಾರ ಈ ದೇಶದಲ್ಲಿ ಇರೋದಕ್ಕೆ ಅರ್ಹನಲ್ಲ, ಈ ಪ್ರಜಾಪ್ರಭುತ್ವದಲ್ಲಿ ಇರೋದಕ್ಕೆ ಒಬ್ಬ ನಾಲಾಯಕು ಅಂತಕ್ಕಂಥದ್ದು ನನ್ನ ನಿರ್ಧಾರ. ಸೊ ಹಾಗಾಗಿ ಈ ಅಮಿತ್ ಶಾ ಅವರು ಏನು ಇವತ್ತು ಬಾಬಾ ಸಾಹೇಬ್ರ ಬಗ್ಗೆ ಇಂಥ ಒಂದು ಕುಚೋದ್ಯ ಮಾಡಿದ್ದಾರೆ. ಈಗ ಕರ್ನಾಟಕ ರಾಜ್ಯದಲ್ಲಿ ಹಲವಾರು
ಸಚಿವನಾಗಿ ಸಂಸದನಾಗಿ ಕೆಲಸ ಮಾಡ್ತಿದ್ದೇನೆ. ಇವ್ರಿಗೆ ಅಷ್ಟು ಕಾಮನ್ ಸೆನ್ಸ್ ಇಲ್ಲ. ಇಡೀ ಅಂಬೇಡ್ಕರ್ ಅವರು ಹತರಾದ ಸಮಯದಲ್ಲಿ 194 ರಾಷ್ಟ್ರಗಳು ಅವರ ತಮ್ಮ ದೇಶದ ರಾಷ್ಟ್ರಧ್ವಜವನ್ನು ಇಳಿಸಿ ಸನ್ಮಾನ ಮಾಡಿರ್ತಕ್ಕಂಥವ್ರು. ಬೇರೆ ದೇಶದಲ್ಲೆಲ್ಲ ಮಹಾತ್ಮ ಇಂಥ ಅಂಬೇಡ್ಕರ್ ಪ್ರಜಾಪ್ರಭುತ್ವದ ದಾರಿದೀಪ ಆಗಿರ್ತಕ್ಕಂಥ ಮಹಾನ್ ನಾಯಕರು ನಮ್ಮ ದೇಶದಲ್ಲಿ ಹುಟ್ಟಲಿಲ್ಲ ಅಂತ ಹೇಳ್ಬಿಟ್ಟು ಹೊಟ್ಟೆ ಹೊರ್ಕೊಂತಾರೆ ಬೇರೆ ರಾಷ್ಟ್ರಗಳು. ಅಂತ ಮಹಾನ್ ನಾಯಕನ ಬಗ್ಗೆ ಅಧಿವೇಶನದಲ್ಲಿ ಒಂದು ಅವಹೇಳನಕಾರಿ, ಅಷ್ಟು ಕಾಮನ್ಸ್ ಇಲ್ಲ ಅಂದ್ರೆ ಇವ್ರಿಗೊಂಥರ ದುರಹಂಕಾರ. ಈ ನರೇಂದ್ರ ಮೋದಿಯವರು ಕೂಡ ಅಹಿಂದ ಸಮುದಾಯದವರೇ, ಪ್ರಶ್ನೆ ಮಾಡಿಲ್ಲ ಅಮಿತ್ ಶಾ ಯಾಕೆ ಈ ತರ ಮಾತಾಡಿದೆ ಅಂತ ಹೇಳ್ಬಿಟ್ಟು. ಇವರೆಲ್ಲ RSS ಏನಂದ್ರೆ ಇವರೊಂದು ಜಾತಿ ನಾವು ಕೀಳ್ ಜಾತಿ ಮೇಲ್ ಜಾತಿ ಜಾತಿ ಕುಲಕ್ರಾಂತಿಯನ್ನು ಸ್ಟಾರ್ಟಿಂಗ್ ಸಂವಿಧಾನದ ಮುಖಾಂತರ ಕೊಟ್ಟಂತ ಮಹಾನಾಯಕ ಅಂಬೇಡ್ಕರ್. ಆದ್ರೆ ಹಿಂದೆಲ್ಲ ಬಸವಾದಿ ಕನಕದಾಸರೆಲ್ಲ ಇದ್ರು. ಆದ್ರೆ ಸಂವಿಧಾನಾತ್ಮಕವಾಗಿ ಕಾನೂನಾತ್ಮಕವಾಗಿ ಇವತ್ತೇನ್ ನಾವು ದೇವಸ್ಥಾನದಲ್ಲಿ ದೇವ್ರನ್ನ ಕಾಣ್ತೀವಿ, ಅದೇ ತರ ನಮ್ಮ ದೇವ್ರ ಮನೆಯಲ್ಲಿ ಮನೆಗಳಲ್ಲಿ ಅಂಬೇಡ್ಕರ್ ನಾವು ಕಾಣ್ತೀವಿ. ಈ ಸಂವಿಧಾನ ಕೊಟ್ಟಂತ ಮಹಾನಾಯಕನ ಅಂಬೇಡ್ಕರ್ನವ್ರಿಗೆ ಇವರು ದಿನಾಂಕ 28 2024 ಡಿಸೆಂಬರ್ ಅಧಿವೇಶನದಲ್ಲಿ 18 2024 ಡಿಸೆಂಬರ್ನಲ್ಲಿ ಹೇಳ್ತಾರೆ, ಅಂಬೇಡ್ಕರ್ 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 ಅನ್ನೋದು ಒಂದು ಫ್ಯಾಷನ್ ಆಗಿದೆ ಅಂತ ಹೇಳ್ತಾರೆ. ನೋಡಿ, ಈ ಮಾತು ಹೇಳಿದಾಗ ಸಂಸತ್ನಲ್ಲಿ ಕಾಂಗ್ರೆಸ್ ನಾಯಕರು ಅದರ ಬಗ್ಗೆ ಮಾತಾಡಿದ್ರು, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ತೀವ್ರವಾಗಿ ವಿರೋಧಿಸಿದ್ರು. ಈ ನಮ್ಮ ಕರ್ನಾಟಕ ರಾಜ್ಯದ ಯಾವುದೇ ಬಿಜೆಪಿ ಮಂತ್ರಿಗಳಾಗಲಿ ಬಿಜೆಪಿ ಲೀಡರ್ಗಳಾಗಲಿ ಇದ್ರ ಬಗ್ಗೆ ಯಾರು ಮಾತಾಡಿಲ್ಲ. ಈ ಬಿಜೆಪಿ ಲೀಡರ್ಗಳೆಲ್ಲ, ಬಿಜೆಪಿ ಮುಖ್ಯಮಂತ್ರಿಗಳು ಏನಿದ್ರೆ ಬಿಜೆಪಿ ನಾಯಕರುಗಳು ಇವರೆಲ್ಲ ಸಂವಿಧಾನದಿಂದ ಬಂದಂತಹ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಕೊಟ್ಟಂತ ಸಂವಿಧಾನದಲ್ಲಿ ಇವರೆಲ್ಲ ನಾಯಕರಾಗಿದ್ದಾರೆ. ಇದ್ರ ಬಗ್ಗೆ ಯಾರು ಕಾಣಿಸ್ತಾ ಇಲ್ಲ. ಸೊ ನಾನು ಹೇಳ್ತೀನಿ, ಈ ನರೇಂದ್ರ ಮೋದಿ ಅವರು ಕೂಡ ಅಹಿಂದ ಸಮುದಾಯದವರಾಗಿ ಇವ್ರದ್ದೇನು ಕೊಡುಗೆನೇ ಇಲ್ಲ. ದೀನದಲಿತರ ಬಗ್ಗೆ, ಬಡವರ ಬಗ್ಗೆ ಹಾಗೂ ರೈತರ ಬಗ್ಗೆ ಯಾವುದೇ ತರ ಇವ್ರ ಸರ್ಕಾರದಲ್ಲಿ ಏನು ರೀಚೆ ಆಗಿಲ್ಲ ಬಡವರ ಬಗ್ಗೆ.